ಮಿತ್ರರೇ ನಮಸ್ಕಾರ. ನಾವು ಇವತ್ತು ಜ್ಯೋತಿಷ್ಯ ಸುಳ್ಳು ಅಂತ ಕೆಲವರು ಹೇಳ್ತಾರೆ, ಆ ಒಂದು ಪ್ರಶ್ನೆಗೆ ಉತ್ತರವನ್ನ ಹುಡ್ಕೋಣ. ನಾನು ತೀರಾ ಬೇರೆ ಏನನ್ನು ಹೇಳಲ್ಲ. ಈ ವರ್ಷ ಸ್ಟಾರ್ಟಿಂಗ್ ಅಲ್ಲಿ ಶನಿ ಮೀನಕ್ಕೆ ಬಂದಾಗಲೇ ಒಂದು ವಿಡಿಯೋವನ್ನ ನಾನು ಮಾಡಿದೆ. ಆ ವಿಡಿಯೋದಲ್ಲಿ ಈ ವರ್ಷದಲ್ಲಿ ಆಗಬಹುದಾದಂತಹ ಎಲ್ಲಾ ವಿಷಯಕ್ಕೂ ನಾನು ಪ್ರಿಡಿಕ್ಷನ್ ಅನ್ನ ಕೊಟ್ಟಿದ್ದೆ. ಆ ವಿಡಿಯೋನ ಬೇಕಾದ್ರೆ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀವಿ, ನೀವು ಆ ವಿಡಿಯೋವನ್ನ ನೋಡಬಹುದು. ಅದೇನಂತ ಹೇಳಿದ್ರೆ, ಶನಿ ಮೀನಕ್ಕೆ ಬಂತು ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಭೂಕಂಪ ಆಗತ್ತೆ ಅಂತ ಹೇಳಿದ್ದೆ. ಹಾಗೇನೆ ಮಯನ್ಮಾರ್, ಥೈಲ್ಯಾಂಡ್ ರೀಜನ್ ನಲ್ಲಿ ಆದಂತಹ ಭೂಕಂಪವನ್ನು ಕೂಡ ನೀವು ನೋಡಬಹುದು ಮತ್ತು ಸುನಾಮಿಗಳಾಗುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ದೆ. ನೀವು ಕೂಡ ಮೊನ್ನೆ ಮೊನ್ನೆ ಈಗಷ್ಟೇ ಒಂದು 10-15 ದಿನಗಳ ಬ್ಯಾಕು ಆ ರಷ್ಯಾ ಜಪಾನ್ ಬೆಲ್ಟ್ ಅಲ್ಲಿ ಆಗಿದ್ದಂತಹ ಭೂಕಂಪವನ್ನು ಕೂಡ ನೀವು ನೋಡಬಹುದು. ಮಿತ್ರರೇ, ಜ್ಯೋತಿಷ್ಯ ಯಾಕೆ ವಿಜ್ಞಾನ ಅಂದ್ರೆ ಸೈನ್ಸ್ ಅನ್ನಿಸ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ನೀವು ನನ್ನ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಕೇವಲ ಭೂಕಂಪ ಅಂತ ಮಾತ್ರ ಹೇಳಲಿಲ್ಲ, ಜಿಯೋಗ್ರಫಿಯಲ್ಲಿ ಬರುವಂತಹ ಕೆಲವೊಂದು ಥಿಯರಿಗಳು, ಕಾನ್ಸೆಪ್ಟ್ಗಳಿಂದವೆ, ಅದನ್ನ ತೋರಿಸಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೆ. ಹೇಗೆ ಇಡೀ ಭೂಮಿಯನ್ನ ಪದರಗಳು ಅಂದ್ರೆ ಟೆಕ್ಟಾನಿಕ್ಸ್ ಅಂತ ಕರೀತಾರೆ, ಆತರ ಒಂದು ಥಿಯರಿ ಇದೆ, ಪ್ಲೇಟ್ ಟೆಕ್ಟಾನಿಕ್ಸ್ ಥಿಯರಿ ಅಂತ ಹೇಳ್ಬಿಟ್ಟು. ಈ ಪ್ಲೇಟ್ ಟೆಕ್ಟಾನಿಕ್ಸ್ ಥಿಯರಿಯನ್ನ ಬಳಸ್ಕೊಂಡು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ ಹೇಗೆ ಭೂಮಿಯ ಪದರಗಳು ಚಲಿಸ್ತಾ ಹೋಗ್ತವೆ ಅನ್ನುವಂಥದ್ದು, ಮತ್ತು ಯಾವಾಗ ಸಾಗರದಡಿ ಇರುವಂತಹ ಇಂತಹ ಪದರಗಳು ಅಳ್ಳಾಡ್ದಾಗ ಸುನಾಮಿ ಬರುತ್ತೆ ಅನ್ನುವಂಥದ್ನು ಎಕ್ಸ್ಪ್ಲೈನ್ ಮಾಡಿದ್ದೆ. ಯಾವಾಗ ಈ ಜ್ಯೋತಿಷ್ಯಕ್ಕೆ ಮತ್ತು ಈ ಜಿಯೋಗ್ರಫಿಗೆ ಲಿಂಕ್ ಕೊಟ್ಕೊಂಡು ಯಾವ ರೀತಿಯಾದಂತಹ ಈವೆಂಟ್ಗಳು ಘಟಿಸ್ತವೆ ಅನ್ನುವಂಥದ್ದನ್ನ ನಾನು ಹೇಗೆ ಪ್ರಿಡಿಕ್ಷನ್ ಮಾಡಿದ್ನೋ ಹಾಗೆ ನಡೆದು ಕೂಡ ಹೋಗಿದೆ. ಮಿತ್ರರೇ, ಇದಿಷ್ಟು ನಮ್ಗೆ ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ಜ್ಯೋತಿಷ್ಯ ಕೇವಲ ಒಂದು ನಂಬಿಕೆ ಅಲ್ಲ, ಜ್ಯೋತಿಷ್ಯ ವಿಜ್ಞಾನ. ಅಷ್ಟಲ್ದಲ್ಲೇ ಜ್ಯೋತಿಷ್ಯವನ್ನ ವೇದಗಳ ಚಕ್ಷು ಅಂತ ಹೇಳಿದ್ರೆ ವೇದಗಳ ಕಣ್ಣು ಅಂತ ಕರೆಯೋದಿಲ್ಲ. ಕಣ್ಣಿಂದ ನಾವು ಏನ್ ಮಾಡ್ಬೋದು ಅಂದ್ರೆ ನೋಡ್ಬೋದು. ಜ್ಯೋತಿಷ್ಯ ನಮಗೆ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ನೋಡೋದಕ್ಕೆ ಇರುವಂತಹ ಸಾಧನ, ಒಂದು ಡಿವೈಸ್ ಅದು. ಮತ್ತು ಈ ನವಗ್ರಹಗಳು, ಮನೆಗಳು, ರಾಶಿಗಳು ಇವೆಲ್ಲವೂ ಕೂಡ ಅದನ್ನ ನೋಡೋದಕ್ಕೆ ಹೆಲ್ಪ್ ಮಾಡ್ತವೆ ಅನ್ನುವಂಥದ್ದು. ಮಿತ್ರರೇ, ನಾನು ನಿಮ್ಗೆ ಇನ್ನ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಎಕ್ಸಾಂಪಲ್ ನಿಮ್ಗೆ ಏನನ್ನ ತಿಳಿಸುತ್ತೆ ಅಂತ ಹೇಳಿದ್ರೆ, ಜ್ಯೋತಿಷ್ಯದ ನಿಖರತೆ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು ತಿಳಿಸ್ತಾ ಹೋಗುತ್ತೆ. ಮಿತ್ರದೇನಂತ ಹೇಳಿದ್ರೆ, ಒಬ್ಬ ಫೇಮಸ್ ಆಸ್ಟ್ರಾಲಜರ್ ಇದ್ದಾರೆ, ಲೆಜೆಂಡರಿ ಆಸ್ಟ್ರಾಲಜರ್ ಅಂತ ಕೂಡ ಕರಿಬಹುದು, KN Rao ಅಂತ ಹೇಳ್ಬಿಟ್ಟು. ಅವರು ಇಂಡಿಯನ್ ರೆವಿನ್ಯೂ ಸರ್ವಿಸ್ ಅಲ್ಲಿ ವರ್ಕ್ ಕೂಡ ಮಾಡ್ತಿದ್ದವರು. ಅವರ ಒಬ್ಬ ಆಫೀಸ್ ಕೊಲೀಗ್ ಒಂದು ಹೆಣ್ಣು ಮಗುವಿಗೆ ಪ್ರಿಡಿಕ್ಟ್ ಮಾಡ್ತಾರೆ. ಅದೇನಂತ ಹೇಳಿದ್ರೆ, ನಿನಗೆ ಮಗುವಾದಂತಹ ಸಂದರ್ಭದಲ್ಲಿ ಬಹಳ ಮಳೆ ಆಗುತ್ತೆ ಮತ್ತು ನಿನ್ನ ಗಂಡ ಆಸ್ಪತ್ರೆಗೆ ರೀಚ್ ಮಾಡೋದಕ್ಕೆ ಬಹಳ ಪರದಾಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಒಂದು ಪ್ರಿಡಿಕ್ಷನ್ ಮಾಡ್ತಾರೆ. ಅವರು ಕೊಟ್ಟಂತಹ ಎಕ್ಸಾಕ್ಟ್ ಪ್ರಿಡಿಕ್ಷನ್ ಆವತ್ತು ನಡೆಯುವಂಥದ್ದು. ಇದಕ್ಕೆ ಅವರು ಜ್ಯೋತಿಷ್ಯದ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದೇನಂತ ಹೇಳಿದ್ರೆ, ಸೂರ್ಯ ಮತ್ತು ಚಂದ್ರರು ಪರ್ಟಿಕ್ಯುಲರ್ ರಾಶಿಗಳಲ್ಲಿ, ಪರ್ಟಿಕ್ಯುಲರ್ ನಕ್ಷತ್ರಗಳಲ್ಲಿದ್ದಾಗ ಮಳೆ ಬರುತ್ತೆ ಮತ್ತು ಪರ್ಟಿಕ್ಯುಲರ್ ಕಾಂಬಿನೇಷನ್ಗಳಲ್ಲಿತ್ತು ಅಂತ ಹೇಳಿದ್ರೆ ಜಾತಕ, ಉದಾಹರಣೆಗೆ ಒಬ್ಬ ವ್ಯಕ್ತಿ ಹುಟ್ಟಿದಾಗ ಆತನ ತಂದೆ ಆ ಜಾಗದಲ್ಲಿ ಇರ್ತಾನೋ ಇಲ್ವೋ, ಅಥವಾ ಒಬ್ಬ ವ್ಯಕ್ತಿ ಸಾಯಬೇಕಾದ್ರೆ ಯಾರು ಆತನ ಜಾಗದಲ್ಲಿರ್ತಾರೆ, ಇರಲ್ಲ. ಈ ರೀತಿಯಾದಂತಹ ಕಾಂಬಿನೇಷನ್ಗಳು ಕೂಡ ಜ್ಯೋತಿಷ್ಯದಲ್ಲಿದ್ದಾವೆ. ಇವನ್ನೆಲ್ಲ ಉಪಯೋಗಿಸ್ಕೊಂಡು ಒಂದು ವಂಡರ್ಫುಲ್ ಪ್ರಿಡಿಕ್ಷನ್ ಅನ್ನ ಹೇಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು KN Rao ಅವರು ಮಾಡಿದ್ದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಮಿತ್ರರೇ, ಇದು ಜ್ಯೋತಿಷ್ಯದ ಪವರ್ ಮತ್ತು ತಾಕತ್ತು. ಮಿತ್ರರೇ, ಇನ್ನ ಎರಡನೆಯದಾಗಿ ಹೇಳ್ಬೇಕಂತ ಹೇಳಿದ್ರೆ, ಇಡೀ ಪ್ರಪಂಚದ ಮುಂದಿನ ಭವಿಷ್ಯ ಪ್ರಾಬಬ್ಲಿ ಒಂದು 10-15 ವರ್ಷಗಳ ನಂತರ ಹೇಗಿದೆ ಅನ್ನುವಂಥದ್ದನ್ನ ಈಗ ಆಲ್ರೆಡಿ ಮಹಾತ್ಮರುಗಳು ಬರೆದಿಟ್ಟೋಗಿದ್ದಾರೆ. ಬಟ್ ನನಗೆ ಒಂದು ಕ್ಲೀನ್ ಐಡಿಯಾ ಇದೆ, ಹೇಗೆ ಇನ್ನ ಒಂದು 10ರಿಂದ 15 ವರ್ಷದಲ್ಲಿ ಪ್ರಪಂಚ ಶೇಪ್ ಆಗುತ್ತೆ ಅನ್ನುವಂಥದ್ದು, ಬದಲಾಗುತ್ತೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಜ್ಯೋತಿಷ್ಯಕ್ಕೆ ಅಥವಾ ಜ್ಯೋತಿಷಿಗಳಿಗೆ ಮೀರಿದಂತಹ ಇನ್ನೊಂದು ತೂಕ ಏನಂತ ಹೇಳಿದ್ರೆ ಅದು ಮಹಾತ್ಮರುಗಳು ಕೊಟ್ಟಂತಹ ವಾಕ್ಯ ಅಥವಾ ವಚನಗಳು ಅಂತ ಹೇಳ್ಬೋದು. ಸೊ ಯಾವಾಗ ಒಂದು ಸರಿಯಾದ ಸಂದರ್ಭ ಬರುತ್ತೋ ಆಗ ನಾನು ಆ ಮಹಾತ್ಮರು ಯಾವ ರೀತಿ ಹೇಳಿದರೆ ಹೇಗೆ ಮುಂದೆ ಪ್ರಪಂಚ ಫಾರ್ಮ್ ಆಗುತ್ತೆ ಅನ್ನುವಂಥದ್ದು, ಇದನ್ನೆಲ್ಲ ನಾನು ನಿಮಗೆ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಈಗ ಯಾವ ಕೆಲಸ ಮಾಡ್ತಿದ್ದಾರೆ, ಈಗ ಯಾವ ರೀತಿ ಬದುಕ್ತಿದ್ದಾರೆ, ಇನ್ನ ಪ್ರಾಬಬ್ಲಿ 10 ವರ್ಷದಲ್ಲಿ ಆ ರೀತಿ ಇರೋದಿಲ್ಲ. ಆದ್ರಿಂದ ನೀವು ಯಾವ ರೀತಿ ಬದುಕಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.